ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಡೀತಾ ಇರತಕ್ಕಂಥ ಹಾಲು ಒಕ್ಕೂಟದ ನಿರ್ದೇಶಕರ ಒಂದು ಚುನಾವಣೆ ಏನಿದೆ, ಚನ್ನಪಟ್ಟಣ ತಾಲೂಕು ಅಲ್ಲಿ ಯಾವ್ಯಾವ ರೀತಿ ಇಲ್ಲಿರ್ತಕ್ಕಂಥ ಎ ಆರ್ ವರ್ತನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಈಗ ತಾನೇ ನಾವು ಒಂದು ಬೃಹತ್ ಪ್ರತಿಭಟನೆ ಮೂಲಕ ಎಲ್ಲವನ್ನು ಕೂಡ ಮಾತನಾಡಿದ್ದೇವೆ. ಎಂಟು ಸೊಸೈಟಿಗಳನ್ನ ತರಾತುರಿಯಲ್ಲಿ ನೋಟಿಸ್ ಕೊಟ್ಟು ಸೂಪರ್ಸೀಡ್ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಉದ್ದೇಶಪೂರ್ವಕವಾಗಿ ಜೈಮುತ್ತು ಅವರು ಮೂರನೇ ಬಾರಿ ಏನು ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಎರಡು ಬಾರಿ ಈಗಾಗಲೇ ಅವರು ಅತ್ಯಂತ ಕಾರ್ಯೋನ್ಮುಖರಾಗಿ ಕೆಲಸ ಮಾಡಿದ್ದಾರೆ. ಇವೆಲ್ಲವನ್ನ ನೋಡಿ ಕಾಂಗ್ರೆಸ್ನ ಕೆಲವೊಂದಷ್ಟು ನಾಯಕರುಗಳ ಒಂದು ಒತ್ತಡಕ್ಕೆ ಮಣಿದು ಇವತ್ತು ಎ ಆರ್ ನಡ್ಕೊಂಡಿರ್ತಕ್ಕಂಥ ರೀತಿ ನಿಜಕ್ಕೂ ಕೂಡ ಬಹಳ ಖಂಡನೀಯ. ಇದನ್ನ ನಾವು ಡಿ ಸಿ ಅವರ ಗಮನಕ್ಕೆ ತಗೊಂಡ್ ಬರ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. Because ultimate ಇವತ್ತು ಡಿ ಸಿ ಅವರು ಅಂತಕ್ಕಂಥದ್ದು ಇವತ್ತೇನು ಒಂದು ಡಿಸ್ಟ್ರಿಕ್ಟ್ ನಲ್ಲಿ ಅವರು ಇನ್ಚಾರ್ಜ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರಿಗೆ ಅವ್ರದಾದಂಥ ಪವರ್ಗಳಿದೆ. ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ತುಮಕೂರಿನಲ್ಲಿ ಇದೇ ರೀತಿ ಒಂದು ಘಟನೆ ನಡೆದಾಗ ಡಿ ಸಿ ಅವರು ಒಂದು ಆದೇಶವನ್ನು ಕೊಟ್ಟಿದ್ರು ಬಹಳ ಬಲವಾಗಿ. ಅದನ್ನು ಕೂಡ ತೋರಿಸಿದ್ವಿ, ಈ ರೀತಿ ನೀವು ತಗೊಳ್ಬೋದಲ್ಲ, ಯಾಕೆಂದ್ರೆ ಇವತ್ತು ಏನೊಂದು ಸೌಹಾರ್ದಯುತವಾಗಿ ಈ ಒಂದು ಚುನಾವಣೆ ನಡಿಬೇಕಾಗಿದೆ, ಮತ್ತೆ ವಾತಾವರಣ ಬೇರೆ ರೀತಿ ಗೊಂದಲ ಆಗ್ತಕ್ಕಂಥದ್ದಕ್ಕೆ ಇವತ್ತು ಯಾರು ಕೂಡ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಕಾರಣಕರ್ತರು ಆಗಬಾರ್ದು ಅಂತಕ್ಕಂಥದ್ರ ಬಗ್ಗೆ ನಾವು ಹೇಳಿದ್ದೇವೆ. ಅವರು ಎಲ್ಲವನ್ನು ಕೂಡ ಕೇಳಿಸ್ಕೊಂಡು ಒಟ್ಟಾರೆಯಾಗಿ ಅವ್ರಿಗಿರ್ತಕ್ಕಂಥ ಒಂದು ಪವರ್ಸು ರಿಪೋರ್ಟ್ನ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಆರ್ ಸಿ ಎಸ್ಗೂ ಮಾತಾಡಿ ಅಂತಿಮವಾಗಿ ಎಚ್ ಒ ಡಿ ಅವರೆಲ್ಲ ಕೂತ್ಕೊಂಡು ಒಂದು ಇಮಿಡಿಯೇಟ್ ಆಗಿ ಒಂದು ತೀರ್ಮಾನ ತಗೊಳ್ತಾರೆ ಅಂತಕ್ಕಂಥದ್ದು ಅನ್ಕೊಂಡಿದ್ದೇವೆ. ಆದ್ರೆ ನಮಗೇನು ಅದ್ರ ಬಗ್ಗೆ ಏನು ಅಷ್ಟು ಭರವಸೆ ಇಲ್ಲ. ಅಂತಿಮವಾಗಿ ಕಾನೂನು ಹೋರಾಟವನ್ನ ಮುಂದುವರಿಸಬೇಕಾಗ್ತದೆ. ಸೊ ಕಾನೂನು ಹೋರಾಟವಾಗಿ ನಾವು ಮುಂದುವರಿಸ್ತೇವೆ ಅಷ್ಟೇ. ಈಗ ಎ ಆರ್ ಇಡೀ ಜಿಲ್ಲೆನಲ್ಲಿ ಪಾಪ ಬಹಳ ಹೆಸರು ಗಳಿಸಿರ್ತಕ್ಕಂಥ ವ್ಯಕ್ತಿ, ಯಾವ್ಯಾವ ರೀತಿ ಐವತ್ ಸಾವಿರ ಒಂದ್ ಲಕ್ಷ ಪ್ರತಿನಿತ್ಯ ಎಲ್ಲದರಲ್ಲೂ ಇವತ್ತು ದುಡ್ಡನ್ನ ದೋಚಿರ್ತಕ್ಕಂಥದ್ದು, ಅವನ ಲೋಪದೋಷಗಳು ಏನಿದೆ, ಕರ್ತವ್ಯದಲ್ಲಿ ಆಗಿರ್ತಕ್ಕಂಥ ಲೋಪ ಏನಿದೆ ನಿರಂತರವಾಗಿ, ಇನ್ನೇನು ಬಹುಶಃ ಒಂದ್ ತಿಂಗಳಲ್ಲಿ ರಿಟೈರ್ಮೆಂಟ್ ಇದೆ ಅಂತಕ್ಕಂಥದ್ದು ನಾನು ಕೇಳ್ಪಟ್ಟೆ ಈ ಮಂತ್ ಎಂಡು. ಹಾಗಾಗಿ ರಿಟೈರ್ಮೆಂಟ್ ಇರೋದ್ರಿಂದ ಬಹುಶಃ ಸರ್ಕಾರದ ಕೆಲವೊಂದಷ್ಟು ಒತ್ತಡಗಳು, ಪ್ರಭಾವಿಗಳ ಒತ್ತಡಗಳಿಗೆ ಮಣಿದು ಇವತ್ತು ಸ್ವೇಚ್ಛಾಚಾರವಾಗಿ ಇವೆಲ್ಲ ಏನು ನಿಮ್ಮ ಎಂಟು ಸೊಸೈಟಿಗಳನ್ನ ಇವತ್ತು ನೋಟಿಸ್ನ ಕೊಟ್ಟಿರ್ತಕ್ಕಂಥದ್ದು, ಸೂಪರ್ ಸೀಡ್ ಮಾಡ್ತಕ್ಕಂಥದ್ದಕ್ಕೆ ಇವೆಲ್ಲ ಏನು ಹೊರಟಿದ್ದಾರೆ. ಬಹುಶಃ
ಯಾರು ಸರ್ ಆ ಪ್ರಭಾವಿಗಳು? ಯಾರು ಒತ್ತಡ ಹಾಕ್ತಿರೋದು ಸರ್?
ಎಲ್ಲ ನಿಮ್ಗೆಲ್ಲ ಗೊತ್ತಿದೆ, ಜಿಲ್ಲೆ ನಾಯಕರುಗಳು ಯಾರಿದ್ದಾರೆ, ಇನ್ಯಾರು ಮಾಡ್ತಾರೆ, ಏನ್ ಪಕ್ಕದ ಜಿಲ್ಲೆಯವ್ರು ಬಂದ್ ಮಾಡ್ತಾರ, ಈ ಜಿಲ್ಲೆ ಕೈ ಹಾಕ್ತಾರ? ಜಿಲ್ಲೆಯಲ್ಲಿ ಯಾರಿದ್ದಾರೆ ನಾಯಕರುಗಳು? ಮೂವತ್ತು ವರ್ಷದಿಂದ ನಾವು ಈ ರೀತಿ ನಡ್ಕೊಂಡಿಲ್ಲ ಈ ಜಿಲ್ಲೆನಲ್ಲಿ. ಒಂದು ಉದಾಹರಣೆ ಇಲ್ಲ, ಒಂದ್ ಸೊಸೈಟಿ ಕೈ ಹಾಕಿಲ್ಲ, ಒಂದ್ ಡೈರಿ ಕೈ ಹಾಕಿಲ್ಲ, ಒಂದ್ ವಿ ಎಸ್ ಎಸ್ ಎನ್ ಕೈ ಹಾಕಿಲ್ಲ, ಯಾವ್ದಕ್ಕೂ ಕೈ ಹಾಕಿಲ್ಲ ಕುಮಾರಣ್ಣ ಅವರು. ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ಇಲ್ಲಿವರೆಗೂ ಜೀವನ ಮಾಡ್ಕೊಂಡ್ ಬಂದಿದ್ದೇವೆ ರಾಜಕೀಯವಾಗಿ ಈ ಜಿಲ್ಲೆನಲ್ಲಿ. ಆದ್ರೆ ಈ ಒಂದು ಚುನಾವಣೆಯಿಂದ ಇವತ್ತು ಏನ್ ಮೆಸೇಜ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಸರ್ಕಾರ ಇರ್ಬೋದು, ಸರ್ಕಾರದಲ್ಲಿರ್ತಕ್ಕಂಥ ಪ್ರಭಾವಿಗಳು ಅಂತಕ್ಕಂಥದ್ದು, ಜಿಲ್ಲೆಯ ಜನತೆನೂ ಮುಂದಿನ ದಿನಗಳ ಉತ್ತರ ಕೊಡ್ತಕ್ಕಂಥದ್ದು ದಿನ ಬಹಳ ದೂರ ಇಲ್ಲ. ಅಷ್ಟಂತೂ ಬಹಳ ಸ್ಪಷ್ಟವಾಗಿ ಹೇಳ್ಬೋದು.